ಯೋಗಿನಾಥನ ಹೃದಯದೀಶ ಪುಟ್ಟರಾಜೇಶ ಪುಟ್ಟರಾಜೇಶ ಪುಟ್ಟರಾಜೇಶ.
ಹಾನಗಲ್ಲ ಸ್ವಾಮಿ ಕತೆಯು ಬರೆದೆನೊಂದು ಹಾಡಾಗಿ, ಅಂದು ಬರೆದ ಹಾಡನು ಮನದುಂಬಿ ಹಾಡು.
ಹಾನಗಲ್ಲ ಸ್ವಾಮಿ ಕಥೆಯ ಬರೆದೆನೊಂದು ಹಾಡಾಗಿ, ಅಂದು ಬರೆದ ಹಾಡನು ಮನದುಂಬಿ ಹಾಡುವೆನೆಂದು.
ಜೋಯಿಸರ ಹರಳಹಳ್ಳಿ ಪುಣ್ಯಭೂಮಿ ತಾಯಿ, ಅವನ ಪಡೆದ ಸಾಲಿ ಮಠವೇ ಆನಂದದ ಗುಡಿ.
ಜೋಯಿಸರ ಹರಳಹಳ್ಳಿ ಪುಣ್ಯಭೂಮಿ ತಾಯಿ, ಅವನ ಪಡೆದ ಸಾಲಿ ಮಠವೇ ಆನಂದದ ಗುಡಿ.
ಶಿಕ್ಷಣಾರ್ಥಿಗಾಗಿ ಹೊರಟ ಕಜ್ಜರಗಿಗೆ ಆಸಿರಿ,
ಶಿಕ್ಷಣಾರ್ಥಿಯಾಗಿ ಹೊರಟ ಕಜ್ಜರಗಿಗೆ ಆಸಿರಿ.
ಶಾಸ್ತ್ರಕ್ಕಾಗಿ ಆಯ್ದುಕೊಂಡ ಆರೂಢರ ನುಡಿ.
ಹಾನಗಲ್ಲ ಹಾನಗಲ್ಲ ಸ್ವಾಮಿ ಕಥೆಯ ಬರೆದೆನೊಂದು ಹಾಡಾಗಿ, ಅಂದು ಬರೆದ ಹಾಡನು ಮನದುಂಬಿ ಹಾಡುವೆನೆಂದು.
ಹಾನಗಲ್ಲ ಸ್ವಾಮಿ ಕಥೆಯು ಹಾನಗಲ್ಲ ಸ್ವಾಮಿ ಕಥೆಯು
ಹಾನಗಲ್ಲ ಸ್ವಾಮಿ ಕಥೆಯು ಬರೆದೆನೊಂದು ಹಾಡಾಗಿ. ಶಿವಸಾಂಬುಜ
ಭಕ್ತರಿಗೆ ಉಂಟೇನಯ್ಯ? ಅಮ್ಮ, ಆಸೆ ಇರಲಿ, ಬೇಡ ಅನ್ನೋದಿಲ್ಲ. ಎಂಥ ಆಸೆ ಇರಬೇಕು? ಆಸೆ ಇರಲಿ, ಪ್ರತಿಯೊಬ್ಬ ಮನುಷ್ಯನಿಗೆ ಆಸೆ ಇರೋದೆ. ಆಸೆ ಎಂಥ ಆಸೆ ಇರಬೇಕು ಅಂತ ಕೇಳಿದ್ರೆ ದೊಡ್ಡವರು ಬರೀತಾರೆ, ಕಂಗಳಿಗೆ ನಿನ್ನ ನೋಡುವ ಆಸೆ, ಕಿವಿಗಳಿಗೆ ನಿನ್ನ ವಚನ ಕೇಳುವ ಆಸೆ, ನಾಲಿಗೆಗೆ ನಿನ್ನ ನಾಮ ನುಡಿಯುವ ಆಸೆ, ಆಸೆಯೋ ಇಂದ ಬಂದೆ ಸಿದ್ಧಲಿಂಗೇಶ ನಾ ನಿನ್ನ ಸನ್ನಿಧಿಗೆ. ಆಸೆ ಎಂಥದ್ದಿರಬೇಕು ಅಂತ ಕೇಳಿದ್ರೆ ಈ ಪ್ರಪಂಚದೊಳಗ ಮತ್ತೊಬ್ಬರ ಮನೆ ಮತ್ತು ಮನಸ್ಸನ್ನ ಬೆಳಗಿಸುವಂತ ಆಸೆ ಇರಬೇಕು ವಿನಃ ಸ್ವಾರ್ಥದ ಆಸೆ ಇರಾಕ್ ಹೋಗಬಾರ್ದು. ಒಬ್ಬ ಹೆಣ್ಮಗಳು ದೊಡ್ಡ ಆಸೆ ಮಾಡಿಳಂತಕಿ, ದೊಡ್ಡ ಆಸೆ. ದೇವ್ರ ಹತ್ರ ಇಟ್ಟು ದೊಡ್ಡ ಲಿಸ್ಟೇ ತಗೊಂಡು ಹೋಗಿಳಂತಕಿ, ಇಟ್ಟು ದೊಡ್ಡದು ಈ ಸಂತಿಗೆ ತೊಕ್ಕರಲ್ಲ, ಇಟ್ಟು ದೊಡ್ಡದೊಂದು ಲಿಸ್ಟ್ ತೊಗೊಂಡು ಹೋಗಿಳಂತಕಿ. ಆ ಒಂದೇ ಲಿಸ್ಟ್ನಾಗೆ ಹಿಂಗೆ ಬರ್ದಿಳಂತ ಮ್ಯಾಗ, ಒಂದೇ ಲಿಸ್ಟ್ನಾಗೆ. ಹ್ಞೂ ದೇವ್ರ ಎದುರು ಮನೆ ಶಾರದಾ ಮನೆ ಕಟ್ಟಾಳ ಬೀಳಿ, ಎರಡನೇದು, ಮೂಲಿ ಮನಿ ಬಸಪ್ಪನ ಹೊಲದಾಗ ಹೋದ ವರ್ಷ ಹತ್ತು ಚೀಲ ತೊಗರಿ ಆಗ್ಯದ, ಈ ಸಲ ಬೆಳಿನೇ ಹರ್ಕೊಂಡು ಹೋಲಿ. ಇವು ಆಶೆ ಏನು? ನಾನು ನಿಮ್ಗೆ ದಿನಾಲು ಹೇಳ್ತಾ ಇದ್ದೀನಿ, ಮತ್ತೊಬ್ಬರ ಹೊಟ್ಟೆಯ ಮೇಲೆ ಹೊಡೆಯಲಾಗದೆ ದಿನನಿತ್ಯವ ದುಡದೇ ತಿನ್ನಬೇಕಂತ ಯಾರು ದುಡಿತಾ ಇದ್ದಾರೆ, ನಾನು ಯಾವಾಗಲೂ ನಿಮ್ಗೊಂದು ಮಾತು ಹೇಳೋದೇನಂದ್ರ, ಹಗಲೆಲ್ಲ ಹೊಲದೊಳಗೆ ದುಡ್ಕೊಂಡು ಬಂದು ನೀವು ಏನಾದರೂ ಕಾಯಕ ಮಾಡಿ, ಆವ ಕಾಯಕವನ್ನ ಮಾಡು, ಸ್ವಕಾಯಕವನ್ನ ಮಾಡಿ, ಅದರೊಳಗೆ ಬಂದಿರುವಂಥ ಪ್ರಸಾದವನ್ನ ತನಗಿಟ್ಟು ನಾವು ಏನ್ ಬೇಕಾದ ಮಾಡಲೆಕ್ಕ. ನಿಜವಾದ ಸತ್ಯ ಪೂಜೆ ಯಾವುದು ಅಂತ ಕೇಳಿದ್ರೆ, ಆವ ಕಾಯಕವ ಮಾಡಿ ಸ್ವಕಾಯಕವ ಮಾಡುವುದು. ನಾವು ದಿನದೆಲ್ಲ ದುಡಿದು ಬಂದದ್ರೊಳಗ ಇವತ್ತು ಸಾಯಂಕಾಲದೊಳಗ ಒಂದು ತುತ್ತು ರೊಟ್ಟಿ ತಗೊಂಡು ಪ್ರಸಾದ ಮಾಡಾಕತ್ತೀವಂದ್ರ, ಇದು ನಾನು ದುಡ್ಕೊಂಡು ಬಂದ ಅನ್ನನೋ ಏನ್ ಮತ್ತೊಬ್ಬರು ಹೊಟ್ಟೆ ಮೇಲೆ ಹೊಡೆದು ತಂದ ಅನ್ನೋ ಅಂತ ನಾವು ವಿಚಾರ ಮಾಡಿ ಒಂದು ತುತ್ತು ಅನ್ನ ನಾವು ಉಣಾಕ್ ಹೋಗ್ಬೇಕು. ತಟ್ಟೆ ಒಳಗಿರುವಂತ ಅನ್ನ ನಮ್ಮನ್ನ ಪ್ರಶ್ನೆ ಮಾಡುತ್ತ, ಆ ಅನ್ನ ತಗೊಂಡು ನಾವು ಒಂದು ತುತ್ತುಂಡ್ರ ನಾವು ದುಡ್ಕೊಂಡು ತಂದದ್ದು ಅನ್ನ ಆಗಿತ್ತಂದ್ರ ಅಮೃತ ಆಗುತ್ತ, ಮತ್ತೊಬ್ರು ಹೊಟ್ಟೆ ಮೇಲೆ ಹೊಡೆದು ತಂದ ಅನ್ನ ಆಗಿತ್ತಂದ್ರ ವಿಷಯ ಆಗುತ್ತ, ಬಹಳ ದೂರ ಇಲ್ಲ. ದೊಡ್ಡವರು ಶರಣರು ಏನು ಹೇಳಿದ್ರು? ಮತ್ತೊಬ್ಬರ ಮನೆಯ ಘಾತ ಮಾಡಿ ಮತ್ತೊಬ್ಬರ ಮನವ ನೋಯಿಸಿ ಕಾಶಿಗೆ ಹೋಗಿ ಪೂಜೆ ಮಾಡಿದರೇನು ಫಲ? ನೀನಿಷ್ಟೆಲ್ಲ ಮಾಡಿ ಅಲ್ಲಿ ಹೋದ್ರೆ ಅಂದ್ರೆ ಏನು ಫಲ ಸಿಗುತ್ತೆ ನಿನಗೆ? ಗಂಡ ತಹಸೀಲ್ದಾರ್ ಇದ್ದಂತ ತಹಸೀಲ್ದಾರ್ ತಹಸೀಲ್ದಾರ್ ದಂಡಾಧಿಕಾರಿ, ತಾಲೂಕಿನ ದಂಡಾಧಿಕಾರಿ ತಹಸೀಲ್ದಾರ್ ಇದ್ರು. ರಾತ್ರಿ ಮಾಡಿ ಮನೆಗೆ ಬಂದಾಗ ಹೆಂಡತಿ ಗಂಡಗ ಅಂದಳಂತ, ರೀ ಇವತ್ತು ಸಂತಿಯಿಂದ ಬರಬೇಕಾದ್ರೆ ಕರಿಬೇವು ತರಬೇಕಲ್ರಿ ಅಂದಳಂತ. ಕತೆ ಕಡೆ ಗಮನ ಇರ್ಲಿ, ಗೊತ್ತಾಗತ್ತ. ಯಾಕ ಕೊರಬೇವು ಯಾಕೆ ಇಲ್ರಿ, ನಾಳೀಗ ಪಾಣೆ ಹೊಡ್ಯಾಕ ಕರಿಬೇವನಿ ಇಲ್ಲ ಮನ್ಯಾಗ ಅಂದ್ಳಿಕಿ. ನಾಳೀಗ ಪಾಣೆ ಹೊಡ್ಯಾಕ ಕರಿಬೇವನಿ ಇಲ್ಲ, ಅದಕ್ಕೆ ನೀವು ಸಂತಿಗೆ ಹೋಗಿ ಕರಿಬೇವು ತರಬೇಕಲ್ರಿ ಅಂದಾಗ, ಇಲ್ಲ ನೆನಪು ಬರ್ಲಿಲ್ಲ, ನಾಳೆಗೆ ತರ್ತೀನಿ ಅಂದ ಗಂಡ. ಬೆಳಗಿನ ಜಾವದೊಳಗೆ ಎದ್ದ ಹೆಂಡತಿ ಇನ್ನು ಗಂಡ ಡ್ಯೂಟಿಗೆ ಹೋಗಕತ್ತನ ತಡಿ ಅಂತ ಅನ್ಕೊಂಡು ಸ್ನಾನ ಮಾಡದ ಗಂಡ ಸ್ನಾನ ಮಾಡಿ ಬಟ್ಟಿ ಹಾಕೊಂಡು ಇನ್ನೇನು ಊಟ ಮಾಡ್ಬೇಕನ್ನೋದ್ರೊಳಗೆ ಉಪ್ಪಿಟ್ಟು ಮಾಡ್ಕೊಂಡು ಬಂದಳಂತ. ಉಪ್ಪಿಟ್ಟು ಆ ಉಪ್ಪಿಟ್ಟು ಮಾಡ್ಕೊಂಡು ಬಂದಳು. ಉಪ್ಪಿಟ್ಟು ಹಿಂಗೆ ಉಣ್ಬೇಕತ್ತನ ಉಪ್ಪಿಟ್ಟದೊಳಗೆ ಒಂದು ಜಟ್ಟಿ ಕರಿಬೇವು ಇತ್ತು, ಒಂದು ಒಂದು ತಪ್ಪಲ ಕರಿಬೇವು, ಬರೇ ಒಂದು ತಪ್ಪಲ. ಗಂಡಂದ, ಉಪ್ಪಿಟ್ಟು ಸರಸ್ದ, ಒಂದು ಗ್ಲಾಸ್ ನೀರು ತಗೊಂಡು ಬಾ ಅಂದ ಕುಡಿಯಾಕ. ಯಾಕ್ರಿ ಊಟ ಮಾಡ್ರಿ? ಇಲ್ಲ, ಒಂದು ಗ್ಲಾಸ್ ನೀರು ತಗೊಂಡು ಬಾ. ಒಂದು ಗ್ಲಾಸ್ ನೀರು ಕುಡ್ದ. ನೇರವಾಗಿ ಜೀಪ್ನಲ್ಲಿ ಕುತ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋದವ ತಹಸೀಲ್ದಾರ. ಇನ್ನು ಪೊಲೀಸ್ ಸ್ಟೇಷನ್ಗೆ ಹೋಗಾಕತ್ತಾರಂತಂದಾಗ ಪೊಲೀಸರು ಅಲ್ರಿ ತಹಸೀಲ್ದಾರ್ ಬರಾಕತ್ತಾರಂತ ತಿಳ್ಕೊಂಡು ಅವರ ಹೊರಗೆ ಬಂದ್ರು. ಸಾಹೇಬ್ರ ನೀವ್ ಯಾಕೆ ಬಂದ್ರಿ? ನೀವು ಬರೇ ಒಂದು ಫೋನ್ ಹಚ್ಚಿದ್ರೆ ನಾನಾ ನಿಮ್ಮ ಸಮೀಪ ಬರ್ತಿದ್ದ. ಇದು ಆಗಿದ ಘಟನಾ. ನೀವು ಬರೇ ಒಂದು ಫೋನ್ ಹಚ್ಚಿದ್ರೆ ನಾನಾ ನಿಮ್ಮ ಸಮೀಪ ಬರ್ತಿದ್ದ, ನೀವ್ಯಾಕೆ ಇಷ್ಟು ದೂರ ಬಂದ್ರಿ ಅಂದ್ರೆ ಅವ ಅಂದಂತ, ನೋಡಪ್ಪ ನಾನೊಂದು ಕಂಪ್ಲೇಂಟ್ ಕೊಡಾಕ್ ಬಂದೀನಿ ಅಂದ್ರಂತ. ನಾ ಕಂಪ್ಲೇಂಟ್ ಕೊಡಾಕ್ ಬಂದೀನಿ ಅಂದ್ರೆ ತ ಪೊಲೀಸರ ಹತ್ರ ಅಲ್ರಿ ನೀವು ತಹಸೀಲ್ದಾರ್, ಕಂಪ್ಲೇಂಟ್ ಯಾಕೆ ಕೊಡ್ತೀರಿ? ಯಾರು ಹೇಳ್ಯಾರ ಹೇಳ್ರಿ, ಒದ್ದೊಳಗೆ ಹಾಕಿನ ಅಂದ್ರೆ ಅವರು, ಇಲ್ಲಪ್ಪ ಕಂಪ್ಲೇಂಟ್ ಅದ ಬರ್ಕೋ. ಯಾರ ಮ್ಯಾಗ? ನನ್ನ ಹೆಂಡತಿ ಮ್ಯಾಗ ಅಂದ್ರ ಅವ್ರು. ಆಗಿದ ಘಟನಾ ಇದು. ಸ್ವತಃ ಹೆಂಡತಿ ಮ್ಯಾಲ ಕಂಪ್ಲೇಂಟ್ ಕೊಡ್ತಾರ. ಇಪ್ಪತ್ನಾಲ್ಕು ಗಂಟೆ ಒಳಗೆ ತಂದು ಕೋರ್ಟಿಗೆ ಹಾಜರು ಮಾಡಂತ ಕಂಪ್ಲೇಂಟ್ ಕೊಟ್ಟು ಇವ್ರು ಕೋರ್ಟಿಗೆ ಹೋಗ್ತಾರ. ಒಬ್ಬ ಪೊಲೀಸರು ಹೋಗಿ ಅವ್ರ ಹೆಂಡತಿನ ಕರೆಯಾಕ ಮನೆಗೆ ಹೋಗ್ತಾರ. ನಿಮ್ಮ ಮ್ಯಾಲ ಕಂಪ್ಲೇಂಟ್ ಅದ ರೀ, ಬರ್ರಿ. ಹೆಂಡತಿ ಅಂದ್ರು, ನನ್ನ ಮೇಲೆ ಕಂಪ್ಲೇಂಟ್? ಹ್ಞೂ ರೀ, ನಿಮ್ಮ ಮ್ಯಾಲ ಕಂಪ್ಲೇಂಟ್ ಕೊಟ್ಟಾರ. ಯಾರು ಕೊಟ್ಟಾರ? ನಿಮ್ಮ ಯಜಮಾನ್ರು ಕೊಟ್ಟಾರ್ರಿ. ಆ ನಮ್ಮ ಯಜಮಾನ್ರು ಕಂಪ್ಲೇಂಟ್ ಕೊಟ್ಟಾರ ಅಂದ ತಕ್ಷಣ ಮನೆಯಾಗಿರುವಂತ ಹೆಣ್ಮಗಳು ನೇರವಾಗಿ ಕೋರ್ಟಿಗೆ ಬಂದ್ರಂತ. ಒಂದು ಕಟ್ಕಟೆ ಒಳಗೆ ಗಂಡ ನಿಂತ್ಕೊಂಡನ, ಇನ್ನೊಂದು ಕಟ್ಕಟೆ ಒಳಗೆ ಬಂದು ಹೆಂಡತಿ ನಿಂತ್ಕೋತಳು. ನಿಂತ್ಕೊಂಡಾಗ ಜಡ್ಜ್ ಎದುರು ಹೆಂಡತಿ ಎತ್ತಳ, ನನ್ನ ಗಂಡ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟದಕ್ಕೆ ನನಗೆ ಬೇಸರ ಇಲ್ಲ, ಕಾರಣ ಏನು ಹೇಳಿ ಅಂದ್ರಂತ. ಗಂಡಗತ್ತಳ, ನನ್ನ ಮ್ಯಾಲ ನೀವು ಕಂಪ್ಲೇಂಟ್ ಕೊಟ್ಟಿರಲ್ಲ, ಕಾರಣ ಏನು ಹೇಳ್ರಿ ಅಂದ್ರ ಗಂಡ ಅಂದಂತ, ನೋಡು ನಿನ್ನೆ ರಾತ್ರಿ ಮಲಗಬೇಕಾದ್ರ ಮನಿ ಒಳಗ ಕರಿಬೇವು ಇಲ್ಲ ಅಂತಂದಿದ್ದಿ, ಆದ್ರೆ ಬೆಳಗಿನ ಜಾವದೊಳಗೆ ಉಪ್ಪಿಟ್ಟೊಳಗೆ ನೋಡಬೇಕಾದ್ರೆ ಕರಿಬೇವು ಅದ, ಎಲ್ಲಿದು ತಂದಿ ಅಂತ ಕೇಳ್ದಂತ. ನಿನ್ನ ಕರಿಬೇವು ಇಲ್ಲ ಅಂತ ಹೇಳಿದ್ದಿ, ಬೆಳಗಿನ ಜಾವದೊಳಗೆ ಉಪ್ಪಿಟ್ಟು ಉಣ್ಬೇಕಾದ್ರೆ ಕರಿಬೇವು ಅದ, ಇದು ಎಲ್ಲಿದ ತಂದಿ ಅಂದಾಗ ಹೆಣ್ತೆತ್ತಳರಿ, ಇಂಥ ಸಣ್ಣ ವಿಷಯ ಕಂಪ್ಲೇಂಟ್ ಕೊಟ್ರಿ ನೀವು, ಇದೇನ್ ದೊಡ್ಡ ವಿಷಯ ಅದಂತ ಅನ್ನಕತ್ತೀರಿ ಅಂದಾಗ ಗಂಡತ್ತನ, ಆ ಕರಿಬೇವನು ಎಲ್ಲಿ ತಂದಿದ್ದು ಗೊತ್ತೇನು? ಬೆಳಗಿನ ಜಾವದೊಳಗ ಒಬ್ಬ ಹೆಣ್ಮಗಳು ಮಲಗಿರ್ಬೇಕಾದ್ರ ಆ ಹೆಣ್ಮಗಳ ಹಿತ್ತಲದೊಳಗ ದೊಡ್ಡಾಗ ಬೆಳೆದಿರುವಂತ ಕರಿಬೇವು ಜಟ್ಟಿ ಅವರಿಗೆ ಕೇಳಲಾರ್ದಂಗ ನೀ ಕದ್ಕೊಂಡು ತಂದು ನೀ ಉಪ್ಪಿಟ್ಟೊಳಗೆ ಹಾಕಿದಿ. ಅದು ಕರಿಬೇವು ನೀ ಬೆಳೆದಿಲ್ಲ, ಅವ್ರು ನೀರು ಹಾಕ್ಯಾರ, ಅವ್ರು ಗೊಬ್ಬರ ಹಾಕ್ಯಾರ, ಅವ್ರು ಬೆಳೆಸ್ಯಾರ. ಅವ್ರು ಬೆಳೆಸದ್ದನ್ನ ನೀ ಕೇಳಲಾರ್ದೆ ಹೋಗಿ ತಗೊಂಡು ಬಂದಿದ್ದೆ ಅಂದ್ರೆ ಸರ್ ಇವಳು ಅಪರಾಧ ಮಾಡ್ಯಾಳ, ಇವಳಿಗೆ ಜೈಲಿಗೆ ಹಾಕ್ರಿ ಅಂದ್ರು. ಕರಿಬೇವು ತಂದದಕ್ಕೆ. ಅಕಸ್ಮಾತ್ ನಾವೇನಾದ್ರೂ ಆ ಸ್ಥಳದಾಗಿದ್ದು ಅಂದ್ರೆ ಅಲ್ಲೇ ಡೈವರ್ಸ್. ಹ್ಮ್ ಮಣ್ಣಾಗ ಇಡ್ಲಿದ್ರು ಕೂಡ ಬ್ಯಾ ಅದಕ್ಕದ ಬೇಡ, ನಡೆಯ ಕಡೆ.
ಆದ್ರೆ ಹೆಂಡತಿ ಅಂದ್ರಂತ, ಸರ್ ನನ್ನ ಗಂಡ ಇಷ್ಟು ನಿಷ್ಠಾವಂತ ಪ್ರಾಮಾಣಿಕ ಅಧಿಕಾರಿ ಇರೋದ್ರಿಂದ ನಾನು ಇಂಥ ತಪ್ಪು ಮಾಡಬಾರ್ದಾಗಿತ್ತು, ನಾನು ಮಾಡೀನಿ, ನೀವೇನು ಶಿಕ್ಷಾ ಕೊಟ್ಟರು ಸ್ವೀಕಾರ ಮಾಡ್ತೀನಿ ಅಂದ್ರೆ ಅವತ್ತಿನ ದಿನಮಾನಕ್ಕೆ ಏಳು ದಿನ ಜೈಲು ಶಿಕ್ಷೆ, ಎರಡು ರೂಪಾಯಿ ದಂಡ ಹಾಕಿದ್ರಂತ. ಏಳು ದಿನ ಜೈಲು ಶಿಕ್ಷೆ ಎದಕ್ಕೆ? ಒಂದು ಜಟ್ಟಿ ಕರಬೇವು ತಂದದ್ದಕ್ಕೆ. ಇನ್ನು ಯಾರ್ಯಾರೋ ಮಲ್ಕೊಂಡಾಗ ಯಾರ್ಯಾರೋ ದೊಡ್ಡದು ಕಟ್ಟಿಗೆ ಎಟ್ಟು ಮಂದಿ ಕದ್ಕೊಂಡು ಬಂದಾರ. ಅವ್ರ ಹೊಲ್ದಾಗ ಕತ್ತಂಬರಿ ಹಚ್ಚರ ಆ ಕಡೆ ಈ ಕಡೆ ನೋಡೋದು, ಜಟ್ಟಿ ಕಿತ್ತದ ಎಟ್ಟದ. ನಮಗೆ ಯಾರು ಜೈಲಿಗೆ ಹಾಕೋರು? ನಾವು ಎಷ್ಟು ಒಂದು ಕ್ಷಣ ನಾವು ವಿಚಾರ ಮಾಡಿವೇನು? ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ನಾಲ್ಕು ಗೋಡೆಗಳು ನಿಂತ ನೆಲ ಬಾಯಿ ತೆರೆದ ಸಾಕ್ಷಿ ಹೇಳಾಕತ್ತಂದ್ರೆ ನಮ್ಮಂಥ ಪಾಪಿಗಳೇ ಯಾರೂ ಇಲ್ಲ ಈ ಪ್ರಪಂಚದಾಗ. ಅವಕ್ಕೆ ಪುಣ್ಯಾಕಿನ ಮಾತು ಬರಲಾಗ್ಯದಂತ ನಾವು ಬೆಚ್ಚಗಿನ ಕೂತೀವಿಟ್ಟೆ. ಒಂದು ಕರಿಬೇವು ಜಟ್ಟಿ ಕದ್ದದ್ದಕ್ಕೆ ಜೈಲು ಶಿಕ್ಷೆ ಆಗುತ್ತ. ಇನ್ನ ಈ ಬದುಕಿನೊಳಗೆ ನಾವು ಮತ್ತೊಬ್ಬರನ್ನ ಆಶಾ ಮಾಡೋದು, ಮತ್ತೊಬ್ಬರನ್ನ ಕಂಡ್ರೆ ದೋಷಣ ಮಾಡೋದು, ಮತ್ತೊಬ್ಬರ ಕಂಡ್ರೆ ವಿರೋಧಿಸೋದು ಮಾಡ್ತಾ ಹೋದ್ರೆ ಈ ಜಗತ್ತಿನೊಳಗೆ ನಮಗೆ ಶಿಕ್ಷೆ ಆಗ್ಲಿಲ್ಲ ಅಂದ್ರೂ ಕೂಡ ದೇವನ ಜಗತ್ತಿನೊಳಗೆ ನಮಗೆ ಶಿಕ್ಷೆ ಆಗೇ ಆಗಕ್ಕ ಆಗಕ್ಕೆ ಬೇಕು ಅನ್ನೋದನ್ನ ನಾವು ಯಾವತ್ತೂ ಕೂಡ ಮರೆಯಕ್ಕೆ ಹೋಗಬಾರ್ದು. ಚಂಡಮುಂಡರು ಕುದುರೆಯ ಮೇಲೆ ಹತ್ತಿ ರಣರಂಗಕ್ಕೆ ಯುದ್ಧವನ್ನ ಮಾಡಬೇಕನ್ನುವ ಪ್ರಸಂಗದೊಳಗ ತಾಯಿ ಜಗನ್ಮಾತೆ ಬಂದಿರುವಂತ ದುಷ್ಟರನ್ನ ಕತ್ತರಿಸಿ ಕಡೆದು ಹಾಕ್ಬೇಕನ್ನುವ ನಿಟ್ಟಿನೊಳಗೆ ರಣರಂಗಕ್ಕೆ ತಾಯಿ ಬೋರ್ಗರಿತಾ ಇದ್ದಾಳೆ. ಸಿಂಹ ಘರ್ಜನೆಯನ್ನ ಮಾಡ್ತಾ ಇದೆ. ದೇವಾನು ದೇವತೆಗಳು ಆಕಾಶದೊಳಗೆ ಕುತ್ಕೊಂಡು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಅಮ್ಮ, ನಮ್ಮನ್ನ ನೀನು ರಕ್ಷಿಸು ಜಗನ್ಮಾತೆ, ಜಗದ್ವಿಖ್ಯಾತಿ, ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮ. ಏನ್ ಆನಂದ್ರಿ, ಚಿದಾನಂದ ಅವಧೂತರು ಬರೆದದ್ದು. ಈ ಜಗಕ್ಕ ಬೆಳಕಾಗಿರುವಂತ ಜಗದಂಬ ನೀನದಿ, ಇಂಥ ದುಷ್ಟರಿಂದ ನಮ್ಮನ್ನ ರಕ್ಷಿಸುವಂತ ದೇವಾನು ದೇವತೆಗಳು ತಾಯಿಯನ್ನು ಕುರಿತು ಪ್ರಾರ್ಥನೆಯನ್ನ ಮಾಡ್ತಾ ಇದ್ರು. ಚಂಡಮುಂಡರು ಬಂದು ಯುದ್ಧ ಭೂಮಿ ಒಳಗ ನಿಂತ್ಕೊಂಡಿರ್ಬೇಕಾದ್ರೆ ತಾಯಿಗೆ ಪ್ರಶ್ನೆಯನ್ನ ಕೇಳ್ತಾರಂತ, ಎಲೇ ಮೂರ್ಖ ಹೆಣ್ಣೆ, ನಿನ್ ಬುದ್ಧಿ ಕೆಟ್ಟದೇನ್? ಬುದ್ಧಿ ಭ್ರಷ್ಟನಾಗಿದೆ ಏನು? ಶುಂಭ ಮಹಾರಾಜರೊಡನೆ ಯುದ್ಧ ಮಾಡ್ತಿ ಅಂತೀಯಲ್ಲ, ಆ ಸಾಮರ್ಥ್ಯ ನಿನಗದ ಏನ್ ಅಂದ್ರ.
ಶುಂಭ ಮಹಾರಾಜ ಈ ಲೋಕಕ್ಕೂ ಒಡೆಯಾದನವ, ಶುಂಭ ಮಹಾರಾಜ ಈ ಪ್ರಪಂಚಕ್ಕೆ ಅಧಿಪತಿಯಾದನವ, ಅವನ ಜೊತೆ ಯುದ್ಧ ಮಾಡ್ತೀಯತ್ತೇನ್? ಬಾ, ನನ್ನ ಜೊತೆ ಬಾ, ನನ್ನ ಜೊತೆ ಬಂದು ಶುಂಭ ಮಹಾರಾಜನ ಮಡದಿಯಾಗುವಂತಿ ಬಾ ಅಂತ ಕೈ ಹಿಡಿದು ಕರೆಯುವುದಕ್ಕೆ ಹೊಕ್ಕಾನೆ ಚಂಡ. ನನ್ನ ಜೊತೆ ಬಾ, ನನ್ನ ಜೊತೆ ಬಂದಿದ್ದಾಗಿದ್ರೆ ಶುಂಭ ಮಹಾರಾಜನನ್ನ ಕೊಟ್ಟು ನಿನ್ನನ್ನ ಮದುವೆ ಮಾಡುವೆ ಅಂದಾಗ ತಾಯಿ ಜಗನ್ಮಾತೆ ಹೇಳ್ತಾಳೆ, ಎಲೇ ಮೂರ್ಖ, ನನ್ನ ಮದುವೆ ಮಾಡ್ಕೋಬೇಕಾಗಿತ್ತಂದ್ರೆ ನಿನ್ನ ರಾಜ ನನಗೆ ಗೆಲ್ಲುವ ಸಾಮರ್ಥ್ಯ ಅದ ಏನೋ ಅವನಿಗ? ಮೊದಲು ನನ್ನನ್ನ ಗೆಲ್ಲಿ ಆಮೇಲೆ ನನ್ನನ್ನ ಕರೆದುಕೊಂಡು ಹೋಗು, ಬಾ ನನ್ನ ಜೊತೆ ಯುದ್ಧ ಮಾಡಕ್ಕಂದಾಗ ಏನ್ ಅದೆಂತ ಯುದ್ಧಾರಿಯದು! ಸಮುದ್ರದ ಅಲೆಗಳು ಅಪ್ಪಳಿಸಿದ ಹಾಗೆ, ಆಕಾಶದ ತುಂಬ ಕೋಲ್ಮಿಂಚಿನ ಸಿಡಿಲುಗಳು ಘರ್ಜನೆ ಮಾಡುವ ಹಾಗೆ, ಮುಗಿಲು ಹರಿದು ಬೀಳುವ ಹಾಗೆ ತಾಯಿ ರಣರಂಗದೊಳಗ ಯುದ್ಧವನ್ನ ಮಾಡ್ತಾ ಇದ್ದಾಳೆ. ದೇವಾನು ದೇವತೆಗಳು ಆಕಾಶದೊಳಗೆ ನಿಂತ್ಕೊಂಡು ಹೂವು ಪತ್ರಿ ಪುಷ್ಪಗಳನ್ನ ಹಾಕ್ತಾ ಇದ್ದಾರೆ. ಐರದ ಉದಹ ಉದ ಅನ್ನುವಂತ ಗರ್ಜನೆಯನ್ನ ಮಾಡ್ತಾ ಇದ್ದಾರೆ. ಜಗದ್ವಿಖ್ಯಾತನಾಗಿರುವಂತ ಚಾಮುಂಡಿ ತಾಯಿ ಚಂಡ ಸಮೀಪ ಬಂದಾಗ, ಇಲೇ ಚಂಡ, ಚಂಡನ ಶಿರದ ಮೇಲೆ ಕಾಲಿಟ್ಟು ಚಂಡನ ತಲೆಯನ್ನ ಕತ್ತರಿಸ್ತಾಳೆ ರಣರಂಗದೊಳಗ. ಚಂಡ ಕತ್ತರಿಸಿದ ಆ ಕ್ಷಣವೇ ತಾಯಿ ಚಾಂಡಿ ಅವತಾರವನ್ನ ತಾಳ್ತಾಳೆ, ಚಂಡಿ ಉಗ್ರವನ್ನ ತಾಳ್ತಾಳೆ.
ಜಗನ್ಮಾತ
ಮುಂಡನಾಗಿ ಬಿದ್ದಿರುವಂತ ಶರೀರನ ತುಕ್ಕಡಿಯನ್ನ ಮಾಡಿ ಚಾಮುಂಡಿ ನಾಮವನ್ನ ತಾಳ್ತಾಳೆ ಜಗನ್ಮಾತೆ.
ಚಂಡ ಮುಂಡ ಚಾಂಡಾಲರ ಚಂಡಿ ಚಾಮುಂಡಿನಿ ಮಹಿಷ ಮರ್ದಿನಿಯಾದೆ. ಶುಂಭನಿ ಶುಂಭರ ಶಾಂಭವಿನಿ ಕಡಿದೆ, ಒಂದೊಂದು ರೂಪದಲ್ಲಿ ಹಲವರ ಕಾಯ್ದೆ, ಹಲವರ ಕಾಯ್ದೆ. ಶ್ರೀದೇವಿ ಮಹಾದೇವಿ ನೆನೆದವರ ಮನದಿ ನೀಗಿರುವೆ. ಶ್ರೀದೇವಿ ಮಹಾದೇವಿ ನೆನೆದವರ ಮನದಿ ತುಂಬಿರುವೆ, ನೆನೆದವರ ಮನದಿ ತುಂಬಿರುವೆ.
ದುಷ್ಟ ಜನರಿಗೆ ದುರ್ಗೆ ನೀನಾದೆ, ಶಿಷ್ಟರಿಗೆ ಶುಭ ಶಂಕರಿಯಾದೆ. ದುಷ್ಟ ಜನರಿಗೆ ದುರ್ಗೆ ನೀನಾದೆ, ಶಿಷ್ಟರಿಗೆ ಶುಭ ಶಂಕರಿ ನೀನಾದೆ. ಭಕ್ತರಿಗೆ ಭವಾನಿ ಕಲ್ಯಾಣಿ, ಸೃಷ್ಟಿ ಉದ್ಧರಿಸಲು ಸಕಲರ ಕಾಯ್ದೆ, ಸೃಷ್ಟಿ ಉದ್ಧರಿಸಲು ಸಕಲರ ಕಾಯ್ದೆ. ಶ್ರೀದೇವಿ ಮಹಾದೇವಿ ನೆನೆದವರ ಮನದಿ ತುಂಬಿರುವೆ, ನೆನೆದವರ ಮನದಿ ತುಂಬಿರುವೆ. ಚಂಡಮುಂಡ ಚಾಂಡಾಲರ ಅಳಿಸಲು ಚಂಡಿ ಚಾಮುಂಡಿನಿ ಮಹಿಷ ಮರ್ದಿನಿಯಾದೆ. ಚಂಡಮುಂಡ ಚಾಂಡಾಲರ ಅಳಿಸಲು ಚಂಡಿ ಚಾಮುಂಡಿನಿ ಮಹಿಷ ಮರ್ದಿನಿಯಾದೆ. ಶುಂಭನಿ ಶುಂಭರ ಶಾಂಭವಿನಿ ಕಡಿದೆ, ಒಂದೊಂದು ರೂಪದಲ್ಲಿ ಹಲವರ ಕಾಯದೆ, ಒಂದೊಂದು ರೂಪದಲ್ಲಿ ಹಲವರ ಕಾಯದೆ. ಶ್ರೀದೇವಿ ಮಹಾದೇವಿ, ಶ್ರೀದೇವಿ ಮಹಾದೇವಿ ನೆನೆದವರ ಮನದಿ ತುಂಬಿರುವೆ. ಆದಿಶಕ್ತಿ ನೀ ಜಗವ ಸೃಷ್ಟಿಸಿದೆ ಅಮ್ಮ, ಅಮ್ಮ ದೇವಿ ಜಗನ್ಮಾತೆ ಜಗನ್ಮಾತೆ.
ಆದಿಶಕ್ತಿ ನೀ ಜಗವ ಸೃಷ್ಟಿಸಿದೆ, ವೇದ ಭಾಷೆಯ ಕೊಟ್ಟು ನೀ ಸರಸ್ವತಿಯಾದೆ. ಆದಿಶಕ್ತಿ ನೀ ಜಗವ ಸೃಷ್ಟಿಸಿದೆ, ವೇದ ಭಾಷೆಯ ಕೊಟ್ಟು ನೀ ಸರಸ್ವತಿಯಾದೆ. ಮೋದದಿ ಸಲಹುತ್ತ ಮಹಾಲಕ್ಷ್ಮಿ ತಾಯಿಯಾದೆ, ಆದಿಗುರು ಕಲ್ಲಿನಾಥನ ಆತ್ಮಶ್ರೀಯಳಾದೆ, ಆದಿಗುರು ಕಲ್ಲಿನಾಥನ ಆತ್ಮಶ್ರೀಯಳಾದೆ. ಶ್ರೀದೇವಿ ಮಹಾದೇವಿ, ಶ್ರೀದೇವಿ ಮಹಾದೇವಿ, ನೆನೆದವರ ಮನದಿ ತುಂಬಿರುವೆ, ನೆನೆದವರ ಮನದಿ, ನೆನೆದವರ ಮನದಿ, ನೆನೆದವರ ಮನದಿ ತುಂಬಿರುವೆ.